ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು 31-7-2024ಕ್ಕೆ ಸಂಬಂಧಪಟ್ಟಂತೆ ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇರುವಂಥ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ, ಅಂದರೆ 371Jಗೆ ಸಂಬಂಧಪಟ್ಟಂತೆ 18 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ನೇರ ನೇಮಕಾತಿಯಲ್ಲಿ ಕಾಲ್ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂಥ PDF file ಇದೆ. ಇದನ್ನು ನಾನು ಇನ್ ಡೀಟೇಲ್ ಆಗಿ ತಮಗೆಲ್ಲ ಹೇಳ್ತಾ ಬರ್ತಂತೆ. ಇಲ್ಲಿ ಯಾವ್ಯಾವ ಹುದ್ದೆಗಳು ಏನೇನು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಮುಂಚೆಗೆ ಒಟ್ಟು 18 ಹುದ್ದೆಗಳು. ಅಕಾಡೆಮಿಕಲ್ ಲೆವೆಲ್ 10 ಅಂತ ಬರುತ್ತೆ. ಅಂದರೆ ಇದಕ್ಕೆ ಆಲ್ಮೋಸ್ಟ್ ಆಗಿ PhD ಅವಶ್ಯಕತೆ ಇಲ್ಲ. ಅಕಾಡೆಮಿಕ್ ಲೆವೆಲ್ 11ಗೆ ಹೋಗಬೇಕಿತ್ತಂದರೆ ನಾವು PhD ಬೇಕಾಗುತ್ತೆ. ಹೀಗಾಗಿ ನೆಟ್ಟು ಸೆಟ್ ಆದವರು ಸಹಿತ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಇಲ್ಲಿ ಪಿಂಚಣಿ ಸೌಲಭ್ಯ ಇದೆ. ವಯೋಮಿತಿ ಬಗ್ಗೆ ಏನು ಕೊಟ್ಟಿಲ್ಲ ಅವರು. ಗರಿಷ್ಠ ವಯೋಮಿತಿ ನಿಗದಿಗೊಳಿಸಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಅಂದರೆ ನಾವು ಮೋಸ್ಟ್ಲಿ ಇದನ್ನು ಸ್ವಲ್ಪ ಕೇಳಬೇಕು, ಯೂನಿವರ್ಸಿಟಿ ಅವರಿಗೆ, ಕಾಲೇಜ್ ಕೇಳಬೇಕಾಗುತ್ತೆ. ಯಾಕಂದರೆ ಏಜ್ ಬಾರ್ ಆದವರು ಸಹಿತ ಅರ್ಜಿ ಹಾಕ್ಬೋದಾ, ಹಿಂಗೇನೋ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಬ್ರೊಕೆಟಲ್ಲಿ ನೋ ಏಜ್ ಬಾರ್ ಅಂತ ಕೊಟ್ಟಿದ್ದಾರೆ. ಆದರೆ ಮೋಸ್ಟ್ಲಿ ಸರ್ಕಾರದ ಎಷ್ಟು ವಯೋಮಿತಿ ಇದೆಯೋ ಆ ವಯೋಮಿತಿಯನ್ನು ಫಾಲೋಗೊಳಿಸ್ತಾರೋ ಅದು ಸಹಿತ ಗೊತ್ತಿಲ್ಲ. ಮತ್ತು ಹುದ್ದೆಗಳನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಕೆಮಿಸ್ಟ್ರಿ ಒಂದು SC ಕೊಟ್ಟಿದ್ದಾರೆ, ಒಂದು ಜನರಲ್ ಮೆರಿಟ್ ಕೊಟ್ಟಿದ್ದಾರೆ, ಒಂದು ಎಕನಾಮಿಕ್ಸ್ ಕೊಟ್ಟಿದ್ದಾರೆ, ಒಂದು SC economics, ಒಂದು SC, ಒಂದು ಜನರಲ್ ಮೆರಿಟ್. ಎಲ್ಲ ಹುದ್ದೆಗಳು ಒಂದು ಒಂದು SC ಕೊಟ್ಟಿದ್ದಾರೆ, ಒಂದು GME ಕೊಟ್ಟಿದ್ದಾರೆ. ಹೀಗಾಗಿ ಈ chemistry, economics, English, history and archaeology, mathematics, physics, political science, social work, sociology, ಒಟ್ಟಾರೆಯಾಗಿ 9+9 ಇದೆ. SCಗೆ ಒಂಬತ್ತು ಹುದ್ದೆಗಳು, ಈ ಜನರಲ್ ಮೆರಿಟಿಗೆ ಒಂಬತ್ತು ಹುದ್ದೆಗಳು, ಒಟ್ಟು 18 ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಅದು ನೇರ ನೇಮಕಾತಿ ಮೂಲಕ ಕಾಂಪಿಟೇಟಿವ್ ಎಕ್ಸಾಮ್ ಇರ್ತದೆ ಕೊಟ್ಟಿದ್ದಾರೆ. ನೀವೇನಿಲ್ಲ, ಡೈರೆಕ್ಟ್ಲಿ KEA ವೆಬ್ಸೈಟ್ಗೆ ಹೋಗಿ ನೀವೇನು ಮಾಡಬೇಕು, ಲಿಂಕ್ ಕೊಟ್ಟಿರ್ತಾರಲ್ಲ, ಅಲ್ಲಿಗೆ ಹೋಗಿ ನೀವು ಡೀಟೇಲ್ ಆಗಿ ನಿಮ್ಮ ಅರ್ಜಿಯನ್ನು ಹಾಕಬೇಕಂತ ಕೊಟ್ಟಿದ್ದಾರೆ. ಏನಾದ್ರು ಒಂದಕ್ಕಿಂತ ಹೆಚ್ಚು ವಿಷಯಗಳಿಗೆ ಅರ್ಜಿ ಸಲ್ಲಿಸೋದಿದ್ದರೆ ನೀವು ಪ್ರತ್ಯೇಕವಾಗಿ ಫೀಯನ್ನು ತುಂಬಬೇಕು. ಒಂದೇ ಫೀದಲ್ಲಿ ತುಂಬ್ಕೊಲಿಕ್ಕೆ ಆಗೋಂಗಿಲ್ಲ. ನೆಕ್ಸ್ಟು ಡೇಟನ್ನು ಕೊಟ್ಟಿದ್ದಾರೆ. ಯಾವಾಗ ಯಾವಾಗ ಅಂದರೆ 5ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. 5-8-2024ರಿಂದ ಅರ್ಜಿ ಸ್ಟಾರ್ಟ್ ಆಗುತ್ತೆ. 25, ಜಸ್ಟ್ 20 ದಿನ ಟೈಮ್ ಕೊಟ್ಟಿದ್ದಾರೆ. ನೆಕ್ಸ್ಟು ಶುಲ್ಕ ಪಾವತಿಗೆ 27 ಕೊನೆ ಕೊಟ್ಟಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆ 3 ಮತ್ತು 4, ಅಂದರೆ ಎರಡು ಪೇಪರ್ ಇರ್ತದೆ. ಎರಡು ಪೇಪರಿಗೆ 3ನೇ ತಾರೀಕು ಮತ್ತು 4ನೇ ತಾರೀಕು, 10 ಅಕ್ಟೋಬರ್ದಲ್ಲಿ ಎಕ್ಸಾಮ್ ಇರುತ್ತೆ. ಓಕೆ, ಇವೆಲ್ಲ ಎಕ್ಸಾಮ್ಗಳನ್ನು ಇದೆಲ್ಲ ಕೊಟ್ಟಿದ್ದಾರೆ. ಅಭ್ಯರ್ಥಿ ಆನ್ಲೈನಲ್ಲಿ ಭರ್ತಿ ಮಾಡುವ ಮೊದಲು ಅರ್ಹತೆಗೆ ಸಂಬಂಧಪಟ್ಟಂತೆ ಎಲ್ಲ ದಾಖಲೆಗಳನ್ನು ಇಟ್ಕೊಂಡಿರಿ ಅಂತ ಕೊಡ್ತಾರೆ. ಇದು ನಮಗೆ ಸಂಬಂಧಪಟ್ಟದ್ದು. ನೆಕ್ಸ್ಟ್ ಫೀ ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿ SC, ST, 2A, 2B category 1 ಇವರಿಗೆ 1000 ಇದೆ. ಉಳಿದವರಿಗೆಲ್ಲ 2000ವನ್ನು ಕೊಟ್ಟಿದ್ದಾರೆ, ಸಾಮಾನ್ಯ ವರ್ಗ ಮತ್ತು ಇತರ ವರ್ಗದವರಿಗೆ. ಮತ್ತು ವಿಕಲಚೇತನ ಅವರೆಲ್ಲ ಕಂಡೀಷನ್ಸ್ ಇದೆ, 40%ಗಿಂತ ಹೆಚ್ಚಿರಬೇಕು. ಸ್ಪರ್ಧಾತ್ಮಕ ಪರೀಕ್ಷೆ ಇದನ್ನು ಆಫ್ಲೈನಲ್ಲಿ OMR ಮೂಲಕ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೆಂಗಳೂರು, ಧಾರವಾಡ ಮತ್ತು ಕಲಬುರಗಿ ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಮತ್ತು ಅವ್ರಿಗೆ ಕಾಲ ಕಾಲಕ್ಕೆ ತಕ್ಕಂಗೆ ಅವರು ತಾವು ಚೇಂಜನ್ನು ಸಹಿತ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಅದನ್ನು ಹಾಲ್ ಟಿಕೆಟಲ್ಲಿ ನಾವು ನೋಡ್ಬೋದು. ನೆಕ್ಸ್ಟ್ ಪರೀಕ್ಷೆ ನೋಡ್ತಾ ಬರೋದಾಗಿತ್ತು ಅಂದರೆ ಪೇಪರ್ 1, ಪೇಪರ್ 2 ಕೊಟ್ಟಿದ್ದಾರೆ. ಪೇಪರ್ 1 ಏನಿದೆ ಜನರಲ್ ಇರ್ತದೆ, ಪೇಪರ್ 2 ಸ್ಪೆಸಿಫಿಕ್ ಇರ್ತದೆ. ನಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವುದು ವಿಷಯವನ್ನು ಕಾಲ್ ಮಾಡಿದಾರಲ್ಲ ಆ ವಿಷಯಕ್ಕೆ, ಒಂಬತ್ತು ವಿಷಯ ಕಾಲ್ ಮಾಡಿದಾರಲ್ಲ, ಯಾವುದಾದ್ರೂ ನಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು.
ಜನರಲ್ ಪೇಪರ್ ಒಂದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ರಿಸರ್ಚ್ ಮೆಥಡಾಲಜಿ 25 ಮಾರ್ಕ್ಸ್ ಇದೆ, ರೀಸನಿಂಗ್ 25 ಮಾರ್ಕ್ಸ್ ಇದೆ, ಕರೆಂಟ್ ಅಫೇರ್ಸ್ 25 ಮಾರ್ಕ್ಸ್ ಇದೆ, General Kannada and General English 25 marks ಇದೆ. ಒಟ್ಟು 100 ಮಾರ್ಕ್ಸ್ ಇರ್ತದೆ. 2 ತಾಸಿನ ಪೇಪರ್ ಇರ್ತದೆ. ಆ ಸ್ಪೆಸಿಫಿಕ್ ಪೇಪರ್ ಏನಿದೆಲ್ಲ, ನಮ್ದು ಯಾವುದು ಸಬ್ಜೆಕ್ಟ್ ಇದೆ ಅದಕ್ಕೆ ಸಂಬಂಧಪಡುವಂಥ 100 ಮಾರ್ಕ್ಸಿಂದ ಇರ್ತದೆ, 2 ತಾಸು ಇರ್ತದೆ. ಒಟ್ಟು ಟೋಟಲಾಗಿ 200 ಅಂಕದ ಎಕ್ಸಾಮ್ ಇರ್ತದೆ. ಈ 200 ಅಂಕಕ್ಕೆ ನಾವು ಎಷ್ಟು ಅಂಕ ಪಡಿತೀವೋ ಟಾಪ್ ಲೆವೆಲಲ್ಲಿ ಅವರು ಇಲ್ಲಿ ನೇಮಕಾತಿಯನ್ನು ಹೊಂದುತ್ತಾರೆ ಅಂತೇಳಿ ಇಲ್ಲಿ ಕೊಟ್ಟುಬಿಟ್ಟಿದ್ದಾರೆ. ಅವರು ಕೊಟ್ಟಿದ್ದಾರೆ ಇಲ್ಲಿ ಬಹುಮಾದರಿ ಆಯ್ಕೆ ಪ್ರಶ್ನೆ ಇರ್ತದೆ. ವೇಳಾಪಟ್ಟಿ ಪ್ರಕಟವನ್ನು ಆಮೇಲೆ ಮಾಡ್ತೀವಿ. ನೆಗೆಟಿವ್ ವ್ಯಾಲ್ಯೂಯೇಷನ್ಸ್ ಬೇಕು ಕೊಟ್ಟಿದ್ದಾರೆ. ಇಲ್ಲಿ ನೆಗೆಟಿವ್ ವ್ಯಾಲ್ಯೂಯೇಷನ್ ಇರ್ತದೆ. ಅಂದರೆ ನಾಲ್ಕು ತಪ್ಪಾದರೆ 0.25 ಮಾರ್ಕ್ಸ್ ಕಟ್ಟಾಗುತ್ತೆ. ಓಕೆ, ಹೀಗಾಗಿ ನೀವು ಸರಿಯಾಗಿ ನೋಡ್ರಿ, ನಾಲ್ಕು ತಪ್ಪಾದ್ರಲ್ಲ, ಒಂದು ತಪ್ಪಾದರೆ 0.25 ಮಾರ್ಕ್ಸ್ ಕಟ್ಟಾಗುತ್ತೆ. ಹೀಗಾಗಿ ನಾಲ್ಕು ಇದು ಹೋತಂದರೆ ಒಂದು ಮಾರ್ಕ್ಸ್ ಹೋಗುತ್ತಲ್ಲಿ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ, ಸಬ್ಜೆಕ್ಟ್ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ. ಕೆಮಿಸ್ಟ್ರಿ ಇಂಗ್ಲೀಷಲ್ಲಿ ಇರ್ತದೆ, ಎಕನಾಮಿಕ್ಸು ಇಂಗ್ಲೀಷ್ ಕನ್ನಡದಲ್ಲಿ ಇರ್ತದೆ, ಇಂಗ್ಲೀಷ್ ಇಂಗ್ಲೀಷಲ್ಲಿ ಇರ್ತದೆ, ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ ಇಂಗ್ಲೀಷ್ ಕನ್ನಡದಲ್ಲಿ ಇರ್ತದೆ, ಮ್ಯಾಥಮೆಟಿಕ್ಸ್ ಇಂಗ್ಲೀಷಲ್ಲಿ ಇರ್ತದೆ, ಫಿಸಿಕ್ಸ್ ಇಂಗ್ಲೀಷಲ್ಲಿ ಇರ್ತದೆ, ಪೊಲಿಟಿಕಲ್ ಸೈನ್ಸ್ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿರ್ತದೆ, ಸೋಷಿಯಾಲಜಿ, ಸೋಷಿಯಲ್ ವರ್ಕ್ ಏನಿದೆಯಲ್ಲ ಅದು ಇಂಗ್ಲೀಷ್ ಕನ್ನಡದಲ್ಲಿರ್ತದೆ, ಸೋಷಿಯಾಲಜಿ ಇಂಗ್ಲೀಷ್ ಕನ್ನಡದಲ್ಲಿ ಇರ್ತದೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಆಯ್ಕೆ ವಿಧಾನ, as per 7 rule of university appointment status ಅಂತ ಕೊಟ್ಟಿದ್ದಾರೆ. ರಾಯಚೂರು ಯೂನಿವರ್ಸಿಟಿ ಅಪಾಯಿಂಟ್ಮೆಂಟ್ ಸ್ಟೇಟಸ್ನ 7ರ ಪ್ರಕಾರ ಆಯ್ಕೆ ವಿಧಾನ ಅಂತ ಕೊಟ್ಟಿದ್ದಾರೆ. ಎಕ್ಸಾಮ್ ಮಾಡ್ತಾರೆ. ಎಕ್ಸಾಮ್ ಮಾಡಿದ ನಂತರ ನೆಕ್ಸ್ಟ್ ಮೋಸ್ಟ್ಲಿ ಇಂಟರ್ವ್ಯೂ ಕರೆಯುವಂಥ ಚಾನ್ಸಸ್ ಇದೆ. ಅದು ನೋಡಬೇಕು ಏನಂತೇಳಿ. ಅರ್ಹತಾ ಷರತ್ತುಗಳು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಇವೆಲ್ಲ ಕಾಮನ್ ಆಗಿರುವಂಥದ್ದೇ. ಭಾರತೀಯ ಪ್ರಜೆ ಆಗಿರ್ಬೇಕು, ಒಂದಕ್ಕಿಂತ ಹೆಚ್ಚು ಪತ್ನಿ, ಮಾನಸಿಕ ಆಗಿರಬಾರ್ದು, ಅದು ಇದು, ಯಾವುದೇ ಪ್ರಾಧಿಕಾರದಿಂದ ಸಸ್ಪೆಂಡ್ ಆಗಿರಬಾರ್ದು ಅಂತ ಕೊಟ್ಟಿದ್ದಾರೆ. ಮೀಸಲಾತಿ ಪ್ರಮಾಣ ಪತ್ರಗಳಿದಾವೆ. ಇವು ನೀವು ನೆಮ್ಮದಿ ಕೇಂದ್ರಕ್ಕೆ ಸಲ್ಲಿಸಿದರೆ ಅವರೇ ಕೊಡ್ತಾರೆ. ನಿಮ್ಮ ಕೆಟಗರಿ ಯಾವುದು ಏನು ಅಂತೇಳಿ ಎಲ್ಲ ಅವರೇ ಕೊಡ್ತಾರೆ. ಮಾಜಿ ಸೈನಿಕರಿದ್ದರೆ, ನೀವು ಸಹಿತ ಮಾಜಿ ಸೈನಿಕರಿದ್ದರೆ ಅದನ್ನು ಫಾರ್ಮನ್ನು ತೊಗೊಂಡು ನಿಮ್ಮ ಕಂಡೀಷನ್ಸನ್ನು ಫುಲ್ಫಿಲ್ ಮಾಡಬೇಕು. ಓಕೆ, ಅದೇ ರೀತಿ ಗ್ರಾಮೀಣ ಅಭ್ಯರ್ಥಿಗಳೇನಿದ್ದಾರಲ್ಲ, ಅವು ನಿಮ್ಮೆಲ್ಲ ಆಲ್ಮೋಸ್ಟ್ ಆಗಿ ಫಾರ್ಮನ್ನು ತಗೊಳ್ಳಿ. ಅದು 1 ಟು 10th Kannada ಗ್ರಾಮೀಣ ಪ್ರದೇಶದಲ್ಲಿ ಕಲ್ತಿರಬೇಕಾಗುತ್ತೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಹಿಯನ್ನು ಹಾಕಿಸ್ಕೋಬೇಕು. ಕನ್ನಡ ಮಾಧ್ಯಮದವರಂಗೆ 1 ಟು 10th Kannada ಕಲ್ತಿರಬೇಕು. ಅದು ಸಹಿತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಹಿ ಹಾಕಿಸ್ಬೇಕು. ಮತ್ತು ವಿಕಲಚೇತನ ನಿಮಗೆ ಸಂಬಂಧಪಡುವಂಥ ಇದನ್ನು ಮಾಡಿ. ಮತ್ತು 371Jಗೆ ಸಂಬಂಧಪಟ್ಟಂತೆ ಅವರವರು ಫಾರ್ಮ್ ತೆಗಿಬೋದು. ಸರ್ಕಾರಿ ಸೇವೆಯಲ್ಲಿದ್ದಂಥ ಅವರು ಯಾರು ಹೈದರಾಬಾದ್ ಕರ್ನಾಟಕ ಸಹಿತ ಸರ್ಕಾರಿ ಸೇವೆಯಲ್ಲಿದ್ದರೆ ಅವರು ಇದನ್ನು ಸ್ವಲ್ಪ ವಿಶೇಷವಾಗಿ ಗಮನಿಸಿ. ಓಕೆ, ನೆಕ್ಸ್ಟ್ ತೃತೀಯ ಲಿಂಗಿಗಳು ಸಹಿತ ಕೊಟ್ಟಿದ್ದಾರೆ. ಪ್ರಾಧಿಕಾರದೊಂದಿಗೆ ನೀವೇನು ಪತ್ರ ವ್ಯವಹಾರ ಮಾಡಬೇಕಾಗಿತ್ತು ಅಂತಂದರೆ, ನಿಮ್ಮ ಪೂರ್ಣ ವಿಳಾಸ, ಅರ್ಜಿಯ ಸಂಖ್ಯೆ, ಅಂಚೆ ಸಂಖ್ಯೆ, ನೀವು ಫಾರ್ಮ್ ನಂಬರು ಇವೆಲ್ಲವನ್ನು ಬೇಕಾಗುತ್ತೆ. ನೆಕ್ಸ್ಟ್ ಇವೆಲ್ಲ ದಾಖಲೆಗಳನ್ನು ಇಟ್ಕೊಂಡಿರಿ ಅಂತ ಕೊಡ್ತಾರೆ. ಆಧಾರ್ ಕಾರ್ಡ್ ಆಗಿರ್ಬೋದು ಮತ್ತು ನಿಮ್ಮ ನಿಮ್ಮ ಕಾಸ್ಟ್ ಸರ್ಟಿಫಿಕೇಟು, TC, ಏನೇನು ಮಾಜಿ ಸೈನಿಕರು, ಮಾಜಿ ಸೈನಿಕರು, ಗ್ರಾಮೀಣ ಇದ್ದರೆ ಗ್ರಾಮೀಣ, ಕನ್ನಡ ಇದ್ದರೆ ಕನ್ನಡ, ಏನಾದ್ರು ಎಕ್ಸ್ಪೀರಿಯನ್ಸ್ ಇದ್ದರೆ ಎಕ್ಸ್ಪೀರಿಯನ್ಸು, ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ. ಓಕೆ, ಇಲ್ಲೇನು ಕೊಟ್ಟಿದ್ದಾರೆ ಮತ್ತು ವಿಶೇಷ ಸೂಚನೆಯಲ್ಲಿ ಆನ್ಲೈನ್ ಮೂಲಕನೇ ಭರ್ತಿ ಮಾಡಿ ಖಚಿತಪಡಿಸಬೇಕು. ಒಂದು ಪ್ರತಿಯನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೇಕಂತ ಕೊಟ್ಟಿದ್ದಾರೆ. ಮತ್ತು ಏನಾದರೂ ಈಗಾಗಲೇ ಸೇವೆ ಸಲ್ಲಿಸಿದವರು ಸಮಕ್ಷಮ ಪ್ರಾಧಿಕಾರದಿಂದ ಫಾರ್ಮನ್ನು ಇಟ್ಕೋಬೇಕಾಗಿ ಕೊಟ್ಟಿದ್ದಾರೆ. ಏನಾದರೂ ಅದು ಕೊನೆ ದಿನ ರಜಾ ದಿನ ಆಗಿತ್ತು ಅಂತಂದರೆ ಮುಂದೆ ಒಂದು ದಿನ ಎಕ್ಸ್ಟೆನ್ಷನ್ ಮಾಡ್ತೀವಿ ಅಂತೇಳಿ ಸಹಿತ ಕೊಟ್ಟಿದ್ದಾರೆ. ನೀವು ಹೆಚ್ಚಿನ ಸಂಖ್ಯೆಗೆ, ದೂರವಾಣಿ ಸಂಖ್ಯೆಗೆ ಬೇಕಾದ್ರೆ ಈ ನಂಬರಿಗೆ ಒಂದು ಕಾಲ್ ಹಚ್ಚಿ ಕೇಳ್ಬೋದು.
ನೆಕ್ಸ್ಟು ಇವೇನಿಲ್ಲ, ಜನರಲ್ ಜನರಲ್ ಆಗಿರೋಂಥದ್ದು. ಇಲ್ಲಿ ಇನ್ನೂ ಒಂದು ನೀವು ಈ ನೋಟಿಫಿಕೇಷನ್ದಲ್ಲಿ ಸ್ಪಷ್ಟವಾಗಿ ನೋಡಬೇಕಾಗಿರೋದಿಷ್ಟೇ. ಏನು ಅಂತಂದರೆ, ಇಲ್ಲಿ SC ಮತ್ತು ಜನರಲ್ ಮೆರಿಟ್ಗೆ ಇರೋದ್ರಿಂದ ಉಳಿದಂಥ ಸರ್ಟಿಫಿಕೇಟ್ ತೆಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಸ್ ಸಿದವರು ಡೈರೆಕ್ಟ್ SC certificate ತಗೋಬೋದು. ಯಾಕಂದರೆ ಗ್ರಾಮೀಣ, ಕನ್ನಡ ಮಾಧ್ಯಮಿಕ ಏನು ಸಂಬಂಧಪಡೋದಿಲ್ಲ. ಯಾಕಂದ್ರೆ ಪೋಸ್ಟ್ ಅಲೋಕೇಶನ್ ಇಲ್ಲವೇ ಇಲ್ಲ. SC ಅದರ್ಸಿಗೆ ಕೊಟ್ಟಿದ್ದಾರೆ, GMದವ್ರಿಗೆ ಅದರ್ಸಿಗೆ ಕೊಟ್ಟಿದ್ದಾರೆ. ಹೀಗಾಗಿ SC caste certificate, next purely general ಮೆರಿಟಿಗೆ. ಉಳಿದಂಥ ಯಾವುದೋ ಸರ್ಟಿಫಿಕೇಟ್ಗಳು ಅದಕ್ಕೆ ಬರೋದಿಲ್ಲ. ಈ ಡೇಟನ್ನು ನೆನ್ಪಿಟ್ಕೊಟ್ರಿ. ನೆಕ್ಸ್ಟ್ ಈ ಎಕ್ಸಾಮ್ ಸಿಲೆಬಸ್ಸನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆ, ನಾನು ಸಹಾಯಕ ಪ್ರಾಧ್ಯಾಪಕರ ನಿಮಗೆ ಗ್ರೂಪ್ ಇದೆ, ಆ ಗ್ರೂಪನ್ನು ಸಹಿತ ಜಾಯ್ನ್ ಆಗಿ. ಏನಾದರೂ ಮಾಹಿತಿ ಇದ್ದರೂ ಸಹಿತ ಅಪ್ಡೇಟ್ ಮಾಡ್ತಾ ಇರ್ತೀವಂತೆ. ಓಕೆ, ನೆಗೆಟಿವ್ ವ್ಯಾಲ್ಯೂಯೇಷನ್ ಒಂದು ಇರ್ತದೆ. ಮತ್ತು ಇಲ್ಲಿ ಯಾರು ಅರ್ಜಿ ಸಲ್ಲಿಸಬೇಕು ಅಂತೇಳಿ ಬರುತ್ತೆ. ಈ ನಾನ್ HK NHದವ್ರು ಹಾಕ್ಬೋದಾ ಅಂತೇಳಿ. ಅದು ಬರೋದಿಲ್ಲ. ಇಲ್ಲಿ ಕೊಟ್ಟುಬಿಟ್ಟಿದ್ದಾರೆ, number of posts in 371J ಅಂತ ಕೊಟ್ಟಿದ್ದಾರೆ. ಯಾವ್ದಾದ್ರು ಸಹಿತ ನೀವು ಹೆಚ್ಚಿನ ಮಾಹಿತಿಗಾಗಿ ಯೂನಿವರ್ಸಿಟಿಯನ್ನು ಸಂಪರ್ಕಿಸಿ. ಅದಕ್ಕೆ ಇದಕ್ಕೆ ಮತ್ತು ಇದಕ್ಕೆ ಯೂನಿವರ್ಸಿಟಿಯನ್ನು ಸ್ವಲ್ಪ ಸಂಪರ್ಕಿಸಿ. Okay, thank you.